ಏನೋ ಗೊತ್ತಿಲ್ಲ ಗೈಸ್, ಟಣ್ ಅಂತ ಎಚ್ಚರ ಆಗಿಬಿಡುತ್ತೆ ಕರೆಕ್ಟಾಗಿ 5 ಅಥವಾ 5:30ಗೆ. ನಾನು ಎಷ್ಟೇ ಲೇಟಾಗಿ ಮಲಗಿದ್ರೂ ಸರಿ ಎಚ್ಚರ ಆಗಿಬಿಡುತ್ತೆ ಒಂದು ರೌಂಡು. ಸೊ ಆಮೇಲೆ ಕೆಲಸ ಇದ್ದರೆ ಎದ್ದು ಓಡೋಡಿ ಬಂದುಬಿಡ್ತೀನಿ, ಕೆಲಸ ಇಲ್ಲ ಅಂದರೆ ಮತ್ತಿನ್ನೊಂದು ರೌಂಡ್ ಮಲ್ಕೋತೀನಿ. ಸೊ ಹಿಂಗಾಗ್ಬಿಟ್ಟಿದೆ. ಇವತ್ತು ಕೆಲಸ ಇತ್ತಾ, ಹಾಗಾಗಿ ಬರ್ತಾ ಇದ್ದೀನಿ ಬಟ್ಟೆ ತೊಗೊಂಡು ಫ್ರೆಶ್ ಅಪ್ ಆಗಿಬಿಟ್ಟು. ಆದರೆ ಇಳಿಯೋಕ್ಕೆ ಮನಸ್ಸಿಲ್ಲ, ಮೈ ಭಾರ, ಏನದು ಹೋಗ್ಲೋ ಬ್ಯಾಡವೋ ಹೋಗ್ಲೋ ಬ್ಯಾಡವೋ ಅಂತ ಕೆಳಗೆ ಇಳಿತಾ ಇದ್ದೀನಿ. ಆದರೂ ಕೆಲಸ ಮಾಡಲೇಬೇಕು, because ಮಗಂಗೆ ಅವರಪ್ಪಂಗೆ ಎಲ್ಲ ಮಾಡಲೇಬೇಕಲ್ಲ ಗೈಸ್. ನಂದು ನಮ್ಮ ಅತ್ತೆದು ನಡೆಯುತ್ತೆ ಹೆಂಗೋ ಒಂದು ಜೀವನ, ಆದರೆ ಇವ್ರುಗಳ್ದು ಆಗಲ್ಲ ಗೈಸ್. ಅವ್ರಿಗೆ ಹಿಂಗೇ ಆಗಬೇಕು ಹಾಗೇ ಆಗಬೇಕು ಅಂತ ಇವ್ರುಗಳ್ದು ರಿಸ್ಟ್ರಿಕ್ಷನ್ಸು. ಅದೇ ನಂದು ನಮ್ಮ ಅತ್ತೆದು ಏನಿದ್ರೂ ಅಡ್ಜಸ್ಟ್ ಮಾಡ್ಕೋತೀವಿ, ಏನಿಲ್ಲ ಅಂದರೂ ಇನ್ನೇನೋ ಒಂದು ತಿನ್ಕೊಂಡು ಅಡ್ಜಸ್ಟ್ ಮಾಡ್ಕೋತೀವಿ. ಆದರೆ ನನ್ನ ಗಂಡಂದು ನನ್ನ ಮಗಂದು ಇದೆಯಲ್ಲ ಕಾಟ ಗೈಸ್, ಕಾಟ. ನನ್ನ ಶತ್ರುಗಳಿಗೂ ಬೇಡ ಆ ಕಾಟ. ಆದರೆ ನಾನು ಹೇಳ್ಕೊಳ್ಳಲ್ಲ ಅಷ್ಟೇ. ಇವತ್ತಿನ ದಿನ ನಿಮ್ಮ ಜೊತೆ ಹೇಳ್ಕೋಬೇಕು ಅನ್ನಿಸ್ತು, ಹೇಳ್ಕೊತಾ ಇದ್ದೀನಿ. ಆದರೆ ಇದನ್ನು ಯಾರಿಗೂ ಹೋಗಿ ಹೇಳಬೇಡಿ ಗೈಸ್, ಮತ್ತೆ ಫಿಟ್ಟಿಂಗ್ ಇಡೋ ಕೆಲಸ ಮಾಡಬೇಡಿ ಆಯಿತಾ. ಇವತ್ತು ನಾನು ಯಾಕೆ ಬೇಗ ಎದ್ದೆ ಗೊತ್ತಾ? ಇವತ್ತು ಸಂಕಷ್ಟಹರ ಗಣಪತಿ ಮಂಗಳವಾರ ಬಂದಿದೆ. ಸೊ ನಮ್ಮ ಅತ್ತೆ ಹೇಳಿದ್ರು ಚಪಾತಿ ಮಾಡಿಬಿಡೋಣ ಅಂತ, ಆಯಿತು ಅಂದೆ. ಸೊ ಅದಕ್ಕೆ ನಾನು ಕಾಬೂಲ್ ಕಡಲೆ ತಂದಿದ್ದಿತ್ತು, ಅದನ್ನೇ ಮಾಡಿಬಿಡು ಅಂತ ಹೇಳಿದ್ರು. ಮತ್ತೆ ಸಾರು ಮಾಡೋ ನೆಸೆಸಿಟಿ ಇರೋದಿಲ್ಲ, because ಎಲ್ಲರೂ ಉಪವಾಸದಲ್ಲಿರ್ತಾರೆ ಅಂತ. ಸರಿ ಅಂದೆ. ಸೊ ಅದಕ್ಕೆ ಇದಕ್ಕೆ ಪ್ರಾಸೆಸ್ ಜಾಸ್ತಿ ಹಿಡಿಯುತ್ತೆ ಗೈಸ್, ಈ ಚನ್ನ ಮಸಾಲ ಏನದು ಇದು ಕಾಬೂಲ್ದು ಮಾಡಲಿಕ್ಕೆ. ಹಾಗಾಗಿ ಬೇಗ ಎದ್ದಿದ್ದೀನಿ. ಆ್ಯಂಡ್ ಕರೆಂಟ್ ಬೇರೆ ಇರಲ್ಲ ಗೈಸ್ ಇವತ್ತು, ಅದಕ್ಕೋಸ್ಕರ ಎದ್ದ ತಕ್ಷಣ ಫಸ್ಟ್ ಮಿಕ್ಸಿ ಮಾಡ್ಕೊಳ್ಳೋಣ ಅಂದ್ಕೊಂಡು ಟೊಮೊಟೊನ ಮಿಕ್ಸಿ ಮಾಡಿಕೊಂಡೆ, ಆಮೇಲೆ ಆನಿಯನ್ನ ಮಿಕ್ಸಿ ಮಾಡಿಕೊಂಡೆ. ಸೊ ಇವಾಗ ನೆನಪಾಯಿತು, ಕಡಲೆಕಾಳನ್ನೇ ಬೇಯೋಕ್ಕೆ ಹಾಕಿಲ್ವಲ್ಲಪ್ಪ ಅಂತ. ಸೊ ಈಗ ಕಾಬೂಲ್ ಕಡಲೆಕಾಳನ್ನ ಬೇಯೋಕ್ಕೆ ಇಡ್ತಾ ಇದ್ದೀನಿ. ಸೊ ಇದ್ರ ಪಾಡಿಗೆ ಇದಾಗ್ತಾ ಇರುತ್ತೆ. ಆ ಕಡೆ ಬಿಸಿನೀರು ಇಟ್ಟಿದ್ದೀನಿ. ಸೊ ಇದೆರಡು ಸ್ಟವ್ ಮೇಲೆ ಇರಲಿ, ನಾವು ಹೊರಗೆ ಹೋಗಿ ಬರೋಣ ಬನ್ನಿ.
ನೋಡಿ ಗಾಯ್ಸ್, ನನ್ನ ಚಪ್ಪಲಿ ಮೇಲೆ ಕಕ್ಕ ಮಾಡಿಬಿಟ್ಟಿದೆ ಕೋಳಿ. ಶಿ, ಬನ್ನಿ ತೊಳ್ಕೊಳ್ಳೋಣ, ಇನ್ನೇನು ಮಾಡೋಕ್ಕೆ ಸಾಧ್ಯ ಇದಕ್ಕಿಂತ ಹೆಚ್ಚಿಗೆ.
ಹೇ ಗೈಸ್, ನಾನು ಎಲ್ಲರ ಥರ ಮೇಕಪ್ ಮಾಡಿಕೊಂಡು ವ್ಲಾಗ್ಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ಲಾ? Good morning guys.
ನಿದ್ದೆ ಹೋಗಿಲ್ಲ, ಟುಮ್ ಟುಮ್ ಆಗಿದ್ದೀನಿ, ಒಳ್ಳೆ ಗುಂಡು ಥರ. ಹಾಯ್ ಹಲೋ ಎಲ್ರಿಗೂ, welcome back to my channel Swetha D Gowda Vlogs. ಎಲ್ಲರೂ ಹೇಗಿದ್ದೀರಾ ಗಾಯ್ಸ್? ಸೊ ಎಲ್ಲರೂ ಆರಾಮಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಸೂಪರಾಗಿ ಇದ್ದೀನಿ. ನೀವೆಲ್ಲ ಚೆನ್ನಾಗಿದ್ಮೇಲೆ ನಾನು ಚೆನ್ನಾಗಿದ್ದೇ ಇರ್ತೀನಿ. ಸಮ್ಟೈಮ್ಸ್ ಲೂಸ್ ಥರ ಆಡ್ತಾ ಇರ್ತೀನಿ ಅಷ್ಟೇ, ಅಡ್ಜಸ್ಟ್ ಮಾಡ್ಕೋತೀರಾ ಅಲ್ವಾ? ನೋಡಿ, ನಾನು ದಿನ ಅಡ್ಜಸ್ಟ್ ಮಾಡ್ಕೊಂಡು ಬಟ್ಟೆ ಒಗ್ಯಲ್ವಾ ಹಂಗೆ. ಸಮ್ಟೈಮ್ಸ್ ಅನ್ಸತ್ತೆ ಈ ಬಟ್ಟೆ ಒಗ್ಯೋದು ಬೇಡ, ಬಟ್ಟೆ ಹಾಕೋ ಬೇಡ, ಸ್ನಾನ ಮಾಡೋದು ಬೇಡ ಅಂತ ಅಲ್ವಾ ಗಾಯ್ಸ್? ಯಾರ ಕೈಲಿ ಆಗತ್ತೆ ಇದೆಲ್ಲ? ಏನ್ ದಿನ ಅದೇ, ಬ್ರೇಕೇ ಇಲ್ಲ. ಬ್ರೇಕ್ ಕೊಟ್ರೆ ನೆಕ್ಸ್ಟ್ ಡೇಗೆ ಡಬಲ್ ಆಗಿರತ್ತೆ. ಬೇಜಾರ್ ಬಂದ್ಬಿಟ್ಟಿದೆ ನಂಗೆ, ನನ್ನ ಮುಖ ನೋಡ್ಕೊಂಡೇ ಬೇಜಾರ್ ಬಂದ್ಬಿಟ್ಟಿದೆ ಗಾಯ್ಸ್. ಎಷ್ಟು ಸಣ್ಣಗಿತ್ತು ನನ್ನ ಮುಖ, ಈಗ ಒಳ್ಳೆ ಗುಂಡ್ಕಲ್ ಆದಂಗೆ ಆಗ್ಬಿಟ್ಟಿದೆ. ಇರ್ಲಿ, ಆಗ್ತೀನಿ ಸಣ್ಣ. ನಂಗೂ ಒಂದು ಕಾಲ ಬರುತ್ತೆ ಗಾಯ್ಸ್, ತಲೆ ಕೆಡಿಸ್ಕೋಬಾರ್ದು, ಆರಾಮಾಗಿರ್ಬೇಕು. ಹಂಗನ್ಬಿಟ್ಟು ಸುಮ್ಮನೆ ಭಜನೆ ಮಾಡ್ಕೊಂಡು ಕೂತ್ಕೊಂಡ್ರೆ ಆಗಲ್ಲ. ಅದಕ್ಕೆ ಬೇಕಾಗಿರೋದು ಸ್ವಲ್ಪ ಸ್ವಲ್ಪ ಪ್ರಯತ್ನ ಮಾಡ್ತಾ ಇದ್ರೆ ಸಣ್ಣ ಆಗ್ಬೋದು. ನೋಡೋಣ, ಇನ್ನು ಮುಂದಿನ ದಿನಗಳಲ್ಲಿ ಸಣ್ಣ ಆದರೂ ಆಗ್ಬೋದು, ಆಗ್ದನೇನೋ ಇರ್ಬೋದು, ಬಟ್ ಆಗೋಕೆ ಟ್ರೈ ಮಾಡ್ತೀನಿ. ನೀರು ತುಂಬ್ತಾ ಇದೆ, ಸರ್ಫ್ ವಾಟರು. ಈಗ ಬಟ್ಟೆ ನೆನೆ ಹಾಕೋಣ ಅಲ್ಲ. ಜೀವನವೇ ಇಷ್ಟೇ ಕಣೆ. ಬೇಜಾರು ಬಂದ್ಬಿಟ್ಟಿದೆ.
ಯಾವ ನನ್ನ ಮಗ ಹೇಳಿದ್ದು ಲೈಫ್ is beautiful ಅಂತ? ಕರ್ಕೊಬನ್ನಿ ಗೈಸ್. ಎಲ್ಲೋ ನೂರಕ್ಕೊಬ್ರು ಜನ ಲೈಫ್ ಬ್ಯೂಟಿಫುಲ್ ಆಗಿರತ್ತೆ, ಮಿಕ್ಕಿದ ಎಲ್ಲ ಜನದ ಲೈಫು ಒಳ್ಳೆ ಬಾಂಡ್ಲಿ ಒಳಗೆ ಕರ್ದಂಗಿರತ್ತೆ ಅಲ್ವಾ? ಬನ್ನಿ ಕರ್ಬೇವಿನ ಸೊಪ್ಪು ಕಿತ್ಕೊಳ್ಳೋಣ, ಒಗ್ಗರಣೆ ಮಾಡಕ್ ಬೇಕಲ್ಲ. ಯಪ್ಪ, ಇದು ಬಿದ್ದುಬಿಟ್ಟಿದೆ ಎಡೆ. ನನ್ನ ಮೇಲೆ ಏನಾದರೂ ಬಿದ್ದಿದ್ರೆ, ಓ ಮೈ ಗಾಡ್, ನಾನು ಕರ್ಬೇವಿನ ಸೊಪ್ಪು ಕಿತ್ಕೋಬೇಕಾದ್ರೆ ಡಬಕ್ ಅಂತ ಬಿದ್ದಿದ್ರೆ ನನ್ನ ಫೋನ್ ಗತಿ ಏನು, ನನ್ನ ತಲೆ ಗತಿ ಏನು ಅಲ್ವಾ? ದೂರ ಆಗ್ಬಿಟ್ಟಿದೆ ಗೈಸ್, ದೂರ ದೂರ, ನಾನು ದೂರ ನೀನು ದೂರ, ನಾನೊಂದು ತೀರ ನೀನೊಂದು ತೀರ, ಮನಸ್ಸು ಮನಸ್ಸು ದೂರ, ಪ್ರೀತಿ ಹೃದಯ ಭಾರ. ಇಲ್ಲ ಗೈಸ್, ತಲೆ ಕೆಟ್ಟಿಲ್ಲ, ಕೆಡೋ ಹಂತದಲ್ಲಿದೆ. ಬನ್ನಿ ಹೋಗೋಣ. ನಮ್ಮ ಈ ಪುಟ್ಟ ಜಾಗದಲ್ಲಿ ನಾನೇನಾದ್ರು ಇನ್ನೊಂದು ಸ್ವಲ್ಪ ದಪ್ಪ ಆದ್ರೂ ಇಲ್ಲ ಬಾವಿ ಓಡಿಸ್ಬೇಕು, ಇಲ್ಲ ಮನೆ ಓಡಿಸ್ಬೇಕು, ಏನಂತೀರಾ? ಹೌದು ತಾನೇ? ಬಾಯ್ ಬಾಯ್ ನೇಚರ್. ನನಗೆ ಇದಿಷ್ಟ ಗೈಸ್, ಪಾಚಿ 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 ಪಾಚಿ. ಇಲ್ಲಿ ಫೋಟೋ ತೆಗೆಸ್ಕೊಂಡ್ರೆ ಸೂಪರಾಗಿ ಬರುತ್ತೆ. ಕೈ ನೋವು ಬಂತು ಫೋನ್ ಇಟ್ಕೊಂಡು, ಮೈ ಭಾರ. ಇಷ್ಟೆಲ್ಲ ಇಟ್ಟಿದ್ದೀನಿ, ಒಂದೊಂದು ಕ್ಲಿಯರ್ ಮಾಡಬೇಕು, ಬೇಗ ಬೇಗ ಕೆಲಸ ಮಾಡಬೇಕು. ನೀರು ಕಾದಿದೆ, ಹಾಕ್ಬಿಡೋಣ.
ಟೊಮೊಟೊ ಪೇಸ್ಟು ಮತ್ತೆ ಆನಿಯನ್ ಪೇಸ್ಟು ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದೀವಿ ಅಲ್ವಾ? ಸೊ ಬನ್ನಿ ಇವಾಗ ನನ್ನ ಸ್ಟೈಲಲ್ಲಿ ಚನ್ನ ಮಸಾಲಾನ ಹೇಗ್ ಮಾಡ್ತೀನಿ ಅಂತ ನಾನ್ ನಿಮ್ಗೆ ತೋರಿಸ್ಕೊಡ್ತೀನಿ. ಫಸ್ಟು ನೀವು ಎಣ್ಣೆ ಕಾಯಕ್ಕೆ ಇಡ್ಬೇಕು. ಅದಕ್ಕೆ ಸ್ವಲ್ಪ what you call that, ಏನಂತಾರೆ, ಚಕ್ಕೆ, ಚಕ್ಕೆನ ಹಾಕ್ಬೇಕು. ಆಮೇಲೆ ಕಾದಿರುತ್ತೆ ಅಲ್ಲ ಎಣ್ಣೆ ಫುಲ್ಲು, ಅದಕ್ಕೆ ನೀವು
ಫಸ್ಟು ಈರುಳ್ಳಿ ಪೇಸ್ಟನ್ನು ಬಾಡಿಸ್ಕೋಬೇಕು. ಅದಕ್ಕೂ ಮುಂಚೆ ಫಸ್ಟು ಎಣ್ಣೆ ಕಾಯಕ್ಕಿಟ್ಟು ಒಂದು ಪೀಸ್ ಚಕ್ಕೆ ಹಾಕೋಬೇಕು. ಆಮೇಲೆ ಈರುಳ್ಳಿ ಮಸಾಲ ಹಾಕಿ ಬಾಡಿಸ್ಕೋಬೇಕು.
ಇವಾಗ 2 ವಿಸಲ್ ಆಗಿದೆ.
ಈರುಳ್ಳಿ ಮಸಾಲ ಘಮ ಘಮ ಅನ್ಬೇಕು. ಈರುಳ್ಳಿ ಪೇಸ್ಟ್ ಇದೆ ಅಲ್ಲ, ಇದು ಘಮ ಘಮ ಅನ್ಬೇಕು. ಅಲ್ಲಿ ತನಕ ನಾವು ಇದನ್ನು ಬಾಡಿಸ್ಕೋಬೇಕು. ಅಷ್ಟರಲ್ಲಿ ನಾವು ಗೋಧಿ ಹಿಟ್ಟನ್ನು ಕಲಿಸ್ಕೊಳ್ಳೋಣ.
ಒಬ್ಬೊಬ್ರ ಮನೆ ಚಪಾತಿನೂ ಒಂದೊಂದ್ ರೀತಿ ಇರುತ್ತೆ. ಸೊ ಕೆಲವ್ರ ಮನೆ ಸಾಫ್ಟ್ ಆಗಿ ಬರುತ್ತೆ, ಕೆಲವ್ರ ಮನೆ ಹಾರ್ಡ್ ಆಗಿ ಬರುತ್ತೆ. ಸೊ it depends, ನೀವು ಹೇಗೆ ಅದನ್ನ ನಾದ್ಕೊಂಡು ಮಿದ್ಕೊಂಡು ಚಪಾತಿ ಹಿಟ್ಟನ್ನ ಕಲಿಸ್ತೀರಿ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ನಮ್ಮನೆ ಚಪಾತಿ ಯಾವಾಗ್ಲೂ ಸಾಫ್ಟ್ ಆಗೇ ಇರುತ್ತೆ ಗೈಸ್.
ನೋಡ್ತಾ ಇದ್ದೀರಿ ಅಲ್ಲ, ಈ ರೀತಿ ಆಯಿಲ್ ಬಿಟ್ಕೊಳ್ಳುತ್ತೆ. ಆವಾಗ ಈರುಳ್ಳಿ ಮಸಾಲ ಬೆಂದಿದೆ ಅಂತ ಅರ್ಥ. ಇವನ್ ಘಮ ಘಮ ಅಂತ ಇರುತ್ತೆ. ಸೊ ನೋಡಿ, ಕಲರ್ ಸಹ ಚೇಂಜ್ ಆಗಿದೆ. ಇವಾಗ ಇದಕ್ಕೆ ನಾವು ಟೊಮೊಟೊ ಪೇಸ್ಟನ್ನು ಹಾಕ್ಕೊಳ್ಳೋಣ. ಚಪಾತಿ ಕಲಿಸ್ತಾ ಇದ್ದೀನಿ. ಸೊ ಒಟ್ಟೊಟ್ಟಿಗೆ ಎಲ್ಲ ಆಗಬೇಕು ಅಲ್ಲ, ಟೈಮ್ ಇಲ್ಲ. ಸೊ ಟೊಮೊಟೊ ಪ್ಯೂರಿನ ಹಾಕ್ಕೊಂಡೆ. ಇದು ಸಹ ಕ್ಲೀನಾಗಿ ಬೇಯಬೇಕು ಮಸಾಲ. ಆಮೇಲೆ ನಾವು ಮಸಾಲ ಇಂಗ್ರೀಡಿಯೆಂಟ್ಸ್ನ ಆ್ಯಡ್ ಮಾಡಿ ಬೇಯಿಸ್ಕೋಬೇಕು. ಈ ಟೊಮೊಟೊ ಹಾಕಿದ್ಮೇಲೆ ಪುರ್ ಪುರ್ ಅಂತ ಆರ್ತಾ ಇರುತ್ತೆ, ಟಪ್ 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 ಅಂತ. ಸೊ ಬೇಕು ಅಂದರೆ ಪ್ಲೇಟ್ ಮುಚ್ಕೊಳ್ಳಿ. ಅಲ್ಲೇ ನಿಂತ್ಕೊಂಡು ಮಾಡೋದಾದರೆ ಈ ರೀತಿ ಕೈ ಆಡಿಸ್ತಾ ಇರಬೇಕು. ನೋಡಿ, ಈ ರೀತಿ ಆರುತ್ತೆ. ನೋಡಿ, ಚಪಾತಿ ಹಿಟ್ಟು ಸಹ ಕಲಸಿ ಆಯಿತು. ನೋಡಿ, ಮಸಾಲ ಆಲ್ಮೋಸ್ಟ್ ಬೆಂದಿದೆ. ಈ ಸ್ಟೇಜಲ್ಲಿ ನಾನು ಕರ್ಬೇವಿನ ಸೊಪ್ಪು ಹಾಕಿದ್ದೀನಿ, ಅರಿಶಿನ, ಅಚ್ಕಾರದ ಪುಡಿ ಎಲ್ಲದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಕ್ಲೀನಾಗಿ ಇದು ಮಸಾಲ ಎಲ್ಲ ಬೇಯಬೇಕು. ಟೊಮೊಟೊ, ಆನಿಯನ್ ಮತ್ತು ಇದೇನಿದು ಪೌಡರ್ಸ್ ಎಲ್ಲ ಹಾಕಿದ್ದೀವಲ್ಲ, ಗರಂ ಮಸಾಲ ಪೌಡರ್ಗಳು, ಅದೆಲ್ಲ ಬೇಯಬೇಕು. ನೋಡಿ, ಈಗ ಮಸಾಲ ಬೆಂದಿದೆ. ಇವಾಗ ಚೋಲೆ ಮಸಾಲ ಪೌಡರ್ ಹಾಕ್ಕೊಳ್ಳೋಣ.
ಈ ಗ್ಯಾಪಲ್ಲಿ ಚಿಂಟುನ ಎದ್ದೊಳಿಸ್ಬೇಕು, ಹಾಗಾಗಿ ಹಾಲು ರೆಡಿ ಮಾಡ್ಕೋತಾ ಇದ್ದೀನಿ. ಇವಾಗ ಟೈಮ್ ಎಷ್ಟಾಗಿದೆ ಗೊತ್ತಾ? 7:30 ಆಗಿದೆ ಹತ್ತತ್ರ. ಸೊ ಫಸ್ಟು ನಮ್ಮ ಚಿಂಟುನ ಎದ್ದೊಳಿಸ್ಬಿಡೋಣ ಹಾಲು ಕೊಟ್ಬಿಟ್ಟು. ನೋಡಿ, ಈ ರೀತಿ ಆಯಿಲೆಲ್ಲ ಬಿಟ್ಕೊಳ್ಳುತ್ತೆ ಆ್ಯಂಡ್ ಗುಳು ಗುಳು ಆಗುತ್ತೆ. ಸೊ ಇವಾಗ ನಾವು ಕಾಳನ್ನು ಹಾಕೊಳ್ಳೋಣ. ನೋಡಿ, ಕಾಬೂಲ್ ಕಾಳು, ಕಾಬೂಲ್ ಕಡಲೆಕಾಳು ಬೆಂದಿದೆಯೋ ಇಲ್ಲೋ ಚೆಕ್ ಮಾಡೋಣ. ನೋಡಿ ನೋಡಿ, ಇದು ಈಗ ಬೆಂದಿದೆ. ನಾವೀಗ ಕಾಳನ್ನು ಅದಕ್ಕೆ ಆ್ಯಡ್ ಮಾಡೋಣ ಬನ್ನಿ. ನೋಡಿ, ಚಪಾತಿ ಹಿಟ್ಟು ಸಹ ರೆಡಿ ಮಾಡಿಟ್ಟಿದ್ದೀನಿ. ಇವಾಗ ಕಾಳನ್ನು ಹಾಕ್ಕೊಳ್ಳೋಣ. ರುಚಿಗೆ ತಕ್ಕಷ್ಟು ಉಪ್ಪು. ಇನ್ನೇನು ಫೈನಲ್ ಸ್ಟೇಜ್ ಬಂದಿದೆ. ಸೊ ಕೊತ್ತಂಬರಿ ಸೊಪ್ಪನ್ನ ಹಾಕೋಣ. ನೀವು ಗ್ರೇವಿನ ಸ್ವಲ್ಪ ಗಟ್ಟಿಗೆ ಬೇಕಾದರೂ ಮಾಡ್ಕೋಬೋದು, ತೆಳುಗೆ ಬೇಕಾದರೂ ಮಾಡ್ಕೋಬೋದು. ನಮ್ಮ ಚಿಂಟುಗೆ ಈ ಗ್ರೇವಿ ತುಂಬಾ ಇಷ್ಟ, ಹಾಗಾಗಿ ನಾನು ಸ್ವಲ್ಪ ರೈಸ್ಗೂ ಸಹ ಆಗಲಿ ಅಂತ ಜಾಸ್ತಿ ಗ್ರೇವಿ ಮಾಡ್ಕೋತಾ ಇದ್ದೀನಿ. ಆ್ಯಂಡ್ ನೀವು ಮೀಡಿಯಮ್ ರೇಂಜಲ್ಲಿ ಮಾಡ್ಕೊಳ್ಳಿ. ನಮ್ಮ ಚಿಂಟು ಇದನ್ನು 2 ಡೇಸ್ ತಿಂತಾನೆ. ಅನ್ನಕ್ಕೆ, ತಿಂಡಿಗೆ ಎಲ್ಲದಕ್ಕೂ ಇದೇ ಬೇಕು ಅವನಿಗೆ ಇನ್ನು 2 ಡೇಸ್. ಸೊ ಅವನ ಫೇವ್ರೇಟ್ ಇದು. ನೋಡೋಣ ಹೇಗಾಗತ್ತೆ ಅಂತ. ಹೋಪ್ಸು ಚೆನ್ನಾಗೇ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿದೆ ಕಲರ್ ಸಹ. ಸೊ ಹಾಲು ಕಾಯ್ತಾ ಇರಲಿ, ಗ್ರೇವಿ ಬೇಯ್ತಾ ಇರಲಿ. ನಾವು ಹೋಗಿ ಚಿಂಟುಗೆ ಹಾಲು ಕೊಟ್ಬಿಟ್ಟು ಎದ್ದೋಳಿಸ್ಬಿಟ್ಟು ಬರೋಣ.
ಹಾಲು ನಿಧಾನಕ್ಕೆ ಕಾಯುತ್ತೆ ಅಂದ್ಕೊಂಡ್ರೆ ಸುಯಿ ಅಂತ ಸೌಂಡ್ ಬಂತು, ಅದಕ್ಕೇನೆ ಎದ್ಬಿಟ್ಟು ಆಫ್ ಮಾಡಿಬಿಟ್ಟೆ. ಯಾವಾಗಲೂ ಹೀಗೆ ಆಗತ್ತೆ ಗೈಸ್. ಹಸ್ಬೆಂಡ್ ಎದ್ದಿದ್ದಾನೆ, ಬನ್ನಿ ನೀರು ಕೊಟ್ಬಿಟ್ಟು ಬರೋಣ. Because ಅವನು ಇವಾಗಲೇ ಕೆಳಗಡೆ ಅಂತೂ ಬರಲ್ಲ. ಸೊ ಬಂದರೂ ಲೇಟಾಗಿ ಬರ್ತಾನೆ, ಅವಾಗ ನಂಗೆ ಟೈಮ್ ಅಡ್ಜಸ್ಟ್ ಆಗಲ್ಲ. ಹಾಗಾಗಿ ನಾನೇ ಕೊಟ್ಬಿಟ್ಟು ಬಂದೆ. ಇವಾಗ ಬೇಗ ಬೇಗ ಚಪಾತಿ ಮಾಡ್ತಾ ಇದ್ದೀನಿ, because ನಮ್ಮ ಚಿಂಟು ಬಂದ್ಬಿಡ್ತಾನೆ, ತಿಂಡಿ ಕೊಡಮ್ಮ, ಟೈಮ್ ಆಯ್ತಮ್ಮ ಅಂತ. ಅದಕ್ಕೆ ಬೇಗ ಬೇಗ ಮಾಡ್ತಾ ಇದ್ದೀನಿ.
ಹೀರೋ ಬಂದ, ಚಿಂಟು ಬಂದ. ತಿಂಡಿ ಬೇಕಾ ಮಗ? ಓ ಸ್ಟಾರ್ಟ್. ತೆಗಿ ಹಾಟ್ ಬಾಕ್ಸ್ ತೆಗಿ. ವಾಟರ್ ತಗೋ, ತಿಂಡಿ ಕೊಡ್ತೀನಿ. ಬಾ ಈ ಕಡೆ ಬಾ, ನಾನು ಆ ಕಡೆ ಹೋಗ್ಬೇಕು. ಚಿಂಟು ಬಂದ, ಹಾಕೋ ಇಲ್ಲಿ ಪ್ಲೇಟ್ ತಗೋ, ಹಾಕೋ ಇಲ್ಲಿ ಬಾಯ್ಲಿ, ಇಲ್ಲಿ ಪ್ಲೇಟ್ ಇಡು, ಇಡು ಪ್ಲೇಟು ನಂಗಲ್ಲಿ. ಮೈ ಗಾಡ್, ಅಲ್ಲಿಡು ಅಂತೆಲ್ಲ ಹೇಳಿದ್ದ, ಆ ಪ್ಲೇಟ್ ಇಲ್ಲಿಡು ಅಂತ ಹೇಳಿದ್ದು. ಹಾಕು ಹಾಕು, ಮಿಕ್ಸ್ ಹೊಡಿ. ಬೇಡ ಹಾಗೆ ನಾನೇ ಹಾಕ್ತೀನಿ, ಇಟ್ಕೋ. ಮಿಕ್ಸ್ ಹೊಡಿ, ಕೆಳಗಿಂದ ಅಳ್ಳಾಡ್ಸು. ತಗೋ ಇಲ್ಲಿ ಬಾಯ್ಲಿ. ಓ ಇಷ್ಟೊಂದು ಸೂಕ್ಷ್ಮ ಆದ್ರೆ ಕಷ್ಟ. ಅಲ್ಲಿ ನೋಡಿದ್ರೆ ಚಪಾತಿ ಊದ್ತಾ ಇದೆ, ಇಲ್ಲಿ ನೋಡಿದ್ರೆ ನೀನು ಊದ್ಕೋತಾ ಇದೆಯಾ. ತಗೋ. ನೋಡಿ ಗಾಯ್ಸ್, ಚಪಾತಿ ಪುರುಪು ಅಂತ ಇದೆ. ಯಾರಾದರೂ ಹಿಂಗೆ ಚಪಾತಿ ಮಾಡ್ತೀರಾ? ಇಟ್ಕೋ ಕರೆಕ್ಟಾಗಿ. ಬಾ ಹತ್ರ ತಗೋ ಬಾ. ಚಿಂಟು ಫೇವ್ರೇಟಾ ಇದು? ಚಿಂಟು ಫೇವ್ರೇಟಾ? ಅಲ್ಲ, ಆಗ ನೀನು ತಿನ್ಬೇಡ, ತುಪ್ಪ ಹಾಕ್ಕೊಡ್ತೀನಿ, ಚಟ್ನಿ ಪುಡಿ ಹಾಕ್ಕೊಡ್ತೀನಿ. ಹ್ಞೂ.
ನೀರು ತಗೊಂಡೆ. ಏನ ಉರಿನಾ? ಏನು ಉರಿ? ಅದ್ಯಾಕೋ ಉರಿಯುತ್ತೆ ಪುಟ.
ನಮ್ಮ ಚಿಂಟುದು ತಿಂಡಿ ಆಯಿತು. ಇನ್ನೂ ಟೈಮ್ ಇತ್ತು ಅವನು ಸ್ಕೂಲಿಗೆ ಹೋಗೋಕ್ಕೆ. ಹಾಗಾಗಿ ಅಷ್ಟರಲ್ಲಿ ನಾನು ತಿಂಡಿ ತಿಂದ್ಬಿಟ್ಟು ಅವನನ್ನು ಸ್ಕೂಲಿಗೆ ಬಿಟ್ಟು ಬರೋಣ ಅಂತ ಅಂದ್ಕೊಂಡೆ. ಹಾಗಾಗಿ ನಾನು ತಿಂಡಿ ತಿಂತಾ ಇದ್ದೀನಿ. ಹೇಗಿದ್ರು ನನ್ನ ಫೇವ್ರೆಟ್ ಚನ್ನ ಮಸಾಲ ಮಾಡಿದ್ದೆ ಅಲ್ವಾ, ಹಾಗಾಗಿ ಯಾಕೋ ಮನಸ್ಸು ತಡೀನಿಲ್ಲ. ಫಸ್ಟ್ ತಿಂಡಿ ತಿಂದ್ಬಿಡೋಣ, ಬಿಸಿ ಬಿಸಿ ಚಪಾತಿ ಚನ್ನ ಮಸಾಲಾನ ಅಂದ್ಕೊಂಡು ತಿಂತಾ ಇದ್ದೀನಿ ಗಾಯ್ಸ್. ಸೂಪರಾಗಿದೆ ಗೊತ್ತಾ. ಸೊ ನನ್ನ ಮಗನೂ ಬಂದ, ಅಮ್ಮ ಟೈಮ್ ಆಯಿತು ಬಾ ಹೋಗೋಣ ಅಂತ ಹೇಳ್ತಾ ಇದ್ದಾನೆ. ಸೊ ಬನ್ನಿ ಬೇಗ ಬೇಗ ತಿಂಡಿ ತಿಂದ್ಬಿಟ್ಟು ಹೋಗೋಣ. ಅಷ್ಟರಲ್ಲಿ ನನ್ನ ಹಸ್ಬೆಂಡ್ ಕೆಳಗಡೆ ಬಂದುಬಿಟ್ಟು ಇವತ್ತು ಸಂಕಷ್ಟಹರ ಚತುರ್ಥಿ ಅಂತೆ ಕಂತೆ, ಸೊ ಮಂಗಳವಾರ ಇದೆ ಅಲ್ಲ, ನನಗೆ ಬೇಡ ತಿಂಡಿ, ನಾನು ಉಪವಾಸ ಅಂತ ಹೇಳ್ದ. ಉಫ್, ಯಾರು ಹೇಳಿದ್ರೋ ಏನು ಕತೆನೋ, ಅವನು ಇವತ್ತು ಸಂಕಷ್ಟಹರ ಚತುರ್ಥಿ ಮಾಡಬೇಕಂತೆ, ಉಪವಾಸ ಮಾಡಬೇಕಂತೆ. ಸರಿನಪ್ಪ ಅಂದ್ಬಿಟ್ಟು ಅವನಿಗೆ ಟೀ ಕೊಟ್ಬಿಟ್ಟು ನಾನು ಇನ್ನೊಂದು ರೌಂಡ್ ತಿಂಡಿ ತಿಂತಾ ಇದ್ದೀನಿ. ಯಾಕೆ ಅಂದರೆ ಅವನಿಗೋಸ್ಕರ ಎಷ್ಟೊಂದು ಮಾಡಿಟ್ಟಿದ್ದೆ ಅಲ್ಲ, ಸೊ ನಾನಾದರೂ ತಿನ್ನೋಣ ಅಂದ್ಕೊಂಡು ತಿಂತಾ ಇದ್ದೀನಿ. ನಾನು ಯಾರ್ಯಾರೋ ಹೇಳ್ತಾರೆ ಅಂದ್ಬಿಟ್ಟು ಉಪವಾಸ ಎಲ್ಲ ಮಾಡೋದಿಲ್ಲ. ಸೊ ಹಾಗಾಗಿ ನನಗೆ ಯಾಕೋ ಇವತ್ತು ಇನ್ನೊಂದು ಸಲ ತಿಂಡಿ ತಿನ್ನಬೇಕು ಅನ್ನಿಸ್ತು, ತಿಂತಾ ಇದ್ದೀನಿ ಗೈಸ್. ಯಾರು ಏನು ಅಂದ್ಕೊಂಡ್ಬಿಡಿ. ಅಲ್ಲಿ ನೋಡಿದ್ರೆ ಗಂಡ ಉಪವಾಸ ಮಾಡ್ತೀನಿ ಅಂತ ಇದ್ದಾನೆ, ಇವಳು ನೋಡಿದ್ರೆ ಎರಡೆರಡು ಸಲ ಚಪಾತಿ ಹಾಕ್ಕೊಂಡು ತಿಂತಾ ಇದ್ದಾಳೆ ಅಂತ ಅಂದ್ಕೊಳ್ಳೇಬೇಡಿ. ಯಾಕೆಂದರೆ ಅದು ಅವ್ರವ್ರ ಇಷ್ಟ ಅಲ್ಲ. ನನ್ನ ಮನಸ್ಸಲ್ಲಿ ಬಂದಿಲ್ಲ ಉಪವಾಸ ಮಾಡಬೇಕು ಅಂತ, ಸೊ ನಾನು ಮಾಡಲ್ಲ. ನನ್ನ ಹಸ್ಬೆಂಡ್ಗೇನೋ ಪಾಪ ಉಪವಾಸ ಮಾಡಬೇಕು ಅಂತ ಅನ್ನಿಸ್ತಾ ಇದೆ ಆ್ಯಂಡ್ ಏನೋ ವಿಶಸ್ ಇರ್ಬೋದು, ಸೊ ಮಾಡಲಿ ಅಂತ ನಾನು ಸುಮ್ಮನೆ ಆಗೋದೆ ಗಾಯ್ಸ್. ನನಗಂತೂ ಯಾವ ಆಸೆ ಕನಸುಗಳು ಇಲ್ಲ, ಚಿಕ್ಕ ಪುಟ್ಟ ಆಸೆ ಅದನ್ನು ನಾನೇ ಫುಲ್ಫಿಲ್ ಮಾಡ್ಕೋತೀನಿ. ಸೊ ತಲೆ ಕೆಡಿಸ್ಕೊಳ್ಳಲ್ಲ. ಆದರೂ ಈ ಮೊಮೆಂಟಲ್ಲಿ ನನಗೇನು ಅಂಥ ದುಬಾರಿ ಆಸೆಗಳೆಲ್ಲ ಏನೂ ಇಲ್ಲ. ಹಾಗಾಗಿ ದೇವರೇ ಕಾಪಾಡಪ್ಪ ಅಂದ್ಬಿಟ್ಟು ತಿಂತಾ ಇದ್ದೀನಿ.
ಟೈಮ್ ಈಗ 10:45 ಹೋಗಿದೆ ಗೈಸ್. ಬೆಳಗ್ಗೆಯಿಂದ ಮಳೆ ಮಳೆ ಮಳೆ. ಸೊ ಏನ್ ಮಾಡ್ತಾ ಇದ್ದೀನಿ ನೋಡಿ, ಎಲ್ಲ ಬಟ್ಟೆನೂ ಈಗ ತಗೊಬಂದು ಆಲ್ರೆಡಿ ಒಂದು ರೌಂಡ್ ನೆನೆ ಹಾಕಿದ್ದೀನಿ, ಇನ್ನೂ ಒಗ್ದಿಲ್ಲ. ಈಗ ನನ್ನ ಹಸ್ಬೆಂಡ್ ಹೊರಗಡೆಗೆ ಹೋದ ಅಲ್ಲ, ಸೊ ಎಲ್ಲ ಬಟ್ಟೆನೂ ಎತ್ತಾಕೊಬಂದು ಈಗ ನೆನೆ ಹಾಕ್ತೀನಿ. ಅಂಡ್ ನಾನು ಸಹ ಬಟ್ಟೆ ಒಗಿತೀನಿ. 10:45 ಆಯ್ತು. ಈಗ ಬೇಗ ಬೇಗ ಬಟ್ಟೆ ಒಗೆದ್ಬಿಟ್ಟು ಹೋಗಿ ಊಟ ರೆಡಿ ಮಾಡ್ಕೋಬೇಕು. ನೋಡಿ ತಲೆ ಮೇಲೆ ತಲೆ ಮೇಲೆ ಒಂದು ಪಿಲ್ಲೋ ಕವರ್ ಹಾಕೊಂಡಿದ್ದೀನಿ. ಇದು ಹೊಸ ಪಿಲ್ಲೋ ಕವರು, ಈಗ ಮೊನ್ನೆ ಹಾಕಿದ್ನಲ್ಲ. ಈಗ ಬೆಡ್ ಸ್ಪ್ರೆಡ್ ಎಲ್ಲ ಚೇಂಜ್ ಮಾಡಿಬಿಟ್ಟು ಬಂದೆ. ಆ್ಯಂಡ್ ಮೊಬೈಲ್ ಪೌಚ್ ಗೈಸ್, ಇದು ತೋರಿಸ್ತೀನಿ ತಾಳಿ ಬನ್ನಿ. ಹೆಂಗ್ ತೋರಿಸ್ಲಿ, ಆ ಕಡೆ ಮಳೆ ಬರ್ತಾ ಇದೆ, ಈ ಕಡೆ ಕೈಯಲ್ಲಿ ಬಟ್ಟೆ ಇದೆ. ಒಂದ್ ನಿಮಿಷ ಹಂಗೆ ಇರಿ, ತೋರಿಸ್ತೀನಿ. ಇದು ನೋಡಿ ಮೊಬೈಲ್ ಪೌಚು. ಇದು ಹೇಗೂ ಒಗೆಯಕ್ ಹಾಕ್ಬೇಕಲ್ಲ, ನೆನೆ ಹಾಕ್ಬೇಕು, ಅದಕ್ಕೇನೆ ಸೇಫ್ಟಿ ಪರ್ಪಸ್ಸಿಗೆ ಮುಚ್ಕೊಂಡಿದ್ದೀನಿ ಹಿಂಗೆ, ತೇವ ಆಗ್ಬಾರ್ದು ಅಂತ. ತಲೆಗೆ ಇನ್ನೊಂದು ಪಿಲ್ಲೋ ಕವರ್ ಹಾಕೊಂಡಿದ್ದೀನಿ. ಸೊ ಈಗ ಬಟ್ಟೆ ಒಗೆಯೋಣ. ಆ್ಯಕ್ಚುಲಿ ಬಟ್ಟೆ ಒಗೆಯೋಕ್ಕೂ ಒಂದು ರೈನ್ ಕೋಟ್ ಇದೆ, ಅದು ಹಾಕೊಂಡ್ರೆ ಸೆಕೆ ಆಗುತ್ತೆ ಆ್ಯಂಡ್ ಪುರ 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 ಅಂತ ಇರುತ್ತೆ. ಸೊ ಅದೆಲ್ಲ ಬೇಡ, ಬೇಗ ಬೇಗ ಕಂಫರ್ಟ್ ಝೋನಲ್ಲಿ ಬಟ್ಟೆ ವಾಶ್ ಮಾಡಿಬಿಟ್ಟು ಹೋಗ್ಬಿಡೋಣ ಅಂತ ಅದು ಹಾಕಿದ್ದೀನಿ. ನೋಡಿ ಇನ್ನೂ ಮಳೆ ಬರ್ತಾ ಇದೆ, ನೋಡಿ ಕಾಣಿಸ್ತಾ ಇದೆಯಾ? ಲೂಸ್ ಅಲ್ಲ. ಅಯ್ಯೋ ಅಯ್ಯೋ ಅಯ್ಯೋ, ಬಿದೋಯ್ತು ಬಿದೋಯ್ತು. ಫುಲ್ ಮಳೆ ಸಖತ್ತಾಗಿದೆ. ಹಾಯ್, ಬರ್ತೀನಿ, ಮತ್ತೆ ಸಿಗ್ತೀನಿ ಬಟ್ಟೆ ಎಲ್ಲ ವಾಶ್ ಆದ್ಮೇಲೆ. ಅಲ್ಲಿ ತನಕ ಇಲ್ಲೇ ಇರಿ, ಎಲ್ಲೂ ಹೋಗ್ಬೇಡಿ. ಇನ್ನು ತುಂಬಾ ವಿಷಯಗಳನ್ನ ಹೇಳ್ತೀನಿ, ಆಯ್ತಾ? ಬಾಯ್ ಬಾಯ್. ಸದ್ಯಕ್ಕೆ ನನ್ನ ಮೊಬೈಲ್ನ ಸೇಫಾಗಿ ಪೌಚ್ ಒಳಗಿಡ್ತೀನಿ. 2 ಲಕ್ಷ ಗೈಸ್. ಹೋದ್ಸಲ 1.25 ಲಕ್ಷದ ಮೊಬೈಲ್ನ ಹಾಳು ಮಾಡ್ಕೊಂಡು ನಾನು ಪಟ್ಟಿರೋ ನೋವು ಅಷ್ಟಿಷ್ಟಲ್ಲ. ಅದಕ್ಕೋಸ್ಕರ ಈ ಮೊಬೈಲ್ನ ಸೇಫಾಗಿ ಇಟ್ಕೋತಾ ಇದ್ದೀನಿ. ಯಾರು ಏನು ಅನ್ಕೊಂಬೇಡಿ. ಈಗ ಮೊಬೈಲು ಈ ಬ್ಯಾಗಿಗೆ ಹೋಗುತ್ತೆ. ಎಷ್ಟು ಬಟ್ಟೆ ಒಗ್ದು ಬಂದಿದ್ದೀನಿ ಗೊತ್ತಾ ಗಾಯ್ಸ್? ಬನ್ನಿ ತೋರಿಸ್ತೀನಿ. ನೋಡಿ ಎಷ್ಟು ಬಟ್ಟೆ ಒಗ್ದಿದ್ದೀನಿ ಈಗ ಈ ಮಳೆನಲ್ಲಿ. ಏ ಕೋಳಿಗೋ, ಓ ಮೈ ಗಾಡ್, ಸುಸ್ತಾಗೋಯ್ತು ಗೈಸ್. ಇನ್ನು ಮಳೆ ಬರ್ತಾನೆ ಇದೆ ನೋಡಿ. ಈ ಮಳೆಲೇ ಬಟ್ಟೆ ಒಗ್ದಿದ್ದೀನಿ. ಇವಾಗ ಈ ಬಟ್ಟೆ ತಗೊಂಡೋಗ್ಬಿಟ್ಟು ನಾನು ಮೇಲ್ಗಡೆ ಅಟ್ಟದ ಮೇಲೆ ಹಾಕ್ಬೇಕು. ನೋಡಿ ಇನ್ನು ಮಳೆ ಎಷ್ಟು ಬರ್ತಾ ಇದೆ ಅಂತ. ಮೋಟ್ರ್ ಆನ್ ಮಾಡಿದೆ, ಅದು ಬೇರೆ ಓವರ್ಫ್ಲೋ ಆಗ್ತಾ ಇದೆ. ಬನ್ನಿ ಆಫ್ ಮಾಡೋಣ. ಏನೇನಂತ ಮಾಡೋದು ಗೈಸ್. ನೋಡಿ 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 ಎಷ್ಟು ಬರ್ತಾ ಇದೆ ನೀರು. ಯಪ್ಪ ಮೋಟ್ರ್ ಆಫ್ ಮಾಡಕ್ಕೆ, ಯಪ್ಪ ಮೋಟ್ರ್ ಆಫ್ ಮಾಡಕ್ಕೆ ಭಯ ಆಗುತ್ತೆ ಗೈಸ್. ನನ್ನ ಜೀವನ ಫುಲ್ ಕೈಯಲ್ಲಿ ಇಟ್ಕೊಂಡು ಮೋಟ್ರ್ ಆಫ್ ಮಾಡ್ತೀನಿ, ಆನ್ ಮಾಡ್ತೀನಿ. ಓ ಮೈ ಗಾಡ್, ಹೆಕ್ಟಿಕ್ ಜಾಬ್ ಅದಂತೂ. ಬನ್ನಿ ಈಗ ಬಟ್ಟೆ ತಗೊಂಡೋಗೋಣ, ಒಳಗಡೆ ಮೇಲ್ಗಡೆ ಒಣಾಕೋಣ. ಸಾಕಾಗೋಯ್ತು.
ಆಲ್ಮೋಸ್ಟ್ ಎಲ್ಲ ಕೆಲಸ ಮುಗೀತು ಗೈಸ್. ಸ್ನಾನ ಮಾಡಿಕೊಂಡೆ, ಮತ್ತು ಚಿಂಟು ಊಟ ತೊಗೊಂಡೋಗಿ ಕೊಟ್ಬಿಟ್ಟು ಬಂದೆ.
ಸೊ ಬೆಡ್ ಸ್ಪ್ರೆಡ್ ಚೇಂಜ್ ಮಾಡಿದೆ, ಯಾಕೋ ಮಾಡಬೇಕು ಅನ್ನಿಸ್ತು.
ಈಗ ಸ್ವಲ್ಪ ರೆಸ್ಟ್ ಮಾಡಬೇಕು ಅಂತ ಇದ್ದೀನಿ. ಆ್ಯಂಡ್ ರೆಸ್ಟ್ ಮಾಡಾದಮೇಲೆ ಸ್ವಲ್ಪ ಹೊರಗಡೆ ಹೋಗಿ ಬರಬೇಕು, ಕೆಲಸ ಇದೆ.
5 ಡೇಸ್ ಆಯ್ತಲ್ಲ, ಮೇ ಬಿ ನಮ್ಮ ಆ್ಯನಿವರ್ಸರಿ ದಿನ ಬೆಡ್ ಸ್ಪ್ರೆಡ್ ಚೇಂಜ್ ಮಾಡಿದ್ದೆ, 20th ಅನಿಸುತ್ತೆ.
ಆ್ಯಂಡ್ ತುಂಬ ಮಳೆ ಬರ್ತಾ ಇದೆ ಅಲ್ಲ, ಸೊ ನಮ್ಮೂರಲ್ಲಿ ಸಮುದ್ರ ಹೇಗಿದೆ ಅಂತಲೂ ನಾನು ನಿಮಗೆ ತೋರಿಸ್ತೀನಿ.
ಸೊ ಇವತ್ತು 25th ಇರ್ಬೇಕು ಅನಿಸುತ್ತೆ ಅಲ್ಲ. ಸೊ ಒಂದು 5-6 ದಿನ ಆಯ್ತಲ್ಲ ಅಂದ್ಬಿಟ್ಟು ಬೆಡ್ ಸ್ಪ್ರೆಡ್ ಚೇಂಜ್ ಮಾಡಿದ್ದೀನಿ.
ಆ್ಯಂಡ್ ಅದಕ್ಕೂ ಮುಂಚೆ ನೀವು ಯಾರೆಲ್ಲ ಲೈಕ್ ಮಾಡಿಲ್ಲ, ಲೈಕ್ ಮಾಡಿ. ಲೈಕ್ ಮಾಡೋಕ್ಕೆ ಇಷ್ಟ ಇಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದೊಂದಿನ ಖಂಡಿತವಾಗ್ಲೂ ಇಷ್ಟಪಡ್ತೀರಾ ಅಂತ ನಾನು ಭರವಸೆ ಕೊಡ್ತೀನಿ. ಬನ್ನಿ, ಇವಾಗ ಸಮುದ್ರನ ತೋರಿಸ್ತೀನಿ. ನೀವು ಹೀಗೆ ಸಮುದ್ರನ ನೋಡ್ತಾ ಕುತ್ಕೊಂಡಿರಿ. ನಾನು ಮತ್ತೆ ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. ಅಲ್ಲಿ ತನಕ take care, bye bye, love you all guys.